ಇನ್ನು ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಕ್ಷಣಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇದೆ. ಕೊಲೆ ಮಾಡಿ ವಿಕೃತಿ ಮೆರೆದಿರುವಂತಹ ಈ ಹಂತಕರು ಒಡವೆಗಳನ್ನು ಕೂಡ ದೋಚಿದ್ದಾರೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋದ ದುರುಳರು ರೇಣುಕಾಸ್ವಾಮಿ ಧರಿಸಿರುವಂತಹ ಕರಡಿಗೆಯನ್ನ ಕದ್ದಿದ್ದಾರೆ. ಹಾಗಾದ್ರೆ ಆ ಕರಡಿಗೆಯಲ್ಲಿ ಏನಿದೆ? ಈ ಬಗ್ಗೆ ಒಂದು ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ.
ವಿಕೃತಿ, ಇದು ಅಕ್ಷರಶಃ ವಿಕೃತಿ. ರೇಣುಕಾಸ್ವಾಮಿಯನ್ನ ಹತ್ಯೆಗೈದ ಡಿ ಗ್ಯಾಂಗ್ ಅಕ್ಷರಶಃ ವಿಕೃತಿ ಮೆರೆದಿದೆ. ಚಿತ್ರಹಿಂಸೆ ಕೊಟ್ಟು ಸಾಯಿಸಿದ್ದಲ್ಲದೆ ಆತನ ಮೈಮೇಲಿದ್ದ ಆಭರಣಗಳನ್ನೆಲ್ಲ ಎಗರಿಸಿದೆ. ಡಿ ಫಾರ್ ದರೋಡೆ ಗ್ಯಾಂಗ್. ರೇಣುಕಾಸ್ವಾಮಿಯನ್ನ ಕೊಂದಿದ್ದ ಡಿ ಗ್ಯಾಂಗ್ ಆತನ ಆಭರಣವನ್ನ ಕದ್ದಿತ್ತು. ಆರೋಪಿ ಜಗದೀಶ್ ಚಿನ್ನದ ಚೈನ್, ಉಂಗುರವನ್ನ ಎಗರಿಸಿ ರಾಘುಗೆ ಕೊಟ್ಟಿದ್ದ. ಆರೋಪಿ ಅನುಕುಮಾರ್ ಮೃತನ 300 ರೂಪಾಯಿ ಬೆಲೆಯ ವಾಚನ್ನು ಬಿಡದೆ ಎಗರಿಸಿದ್ದ. ಬಳಿಕ ರಾಘವೇಂದ್ರನ ಮನೆಯಲ್ಲಿದ್ದ ಒಡವೆಗಳನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಈ ಬಗ್ಗೆ ರಿಮ್ಯಾಂಡ್ ಅರ್ಜಿಯಲ್ಲಿ ಉಲ್ಲೇಖಿಸಲಾಗಿದೆ.
ಮನೆಯಿಂದ ಹೊರಡುವಾಗ ಅವನ ಕೊರಳಲ್ಲಿ ಒಂದು ಬಂಗಾರದ ಚೈನು, ಕೈಯಲ್ಲಿ ಒಂದು ಬಂಗಾರದ ಸೀಳು ಉಂಗುರ.
ಇದಿಷ್ಟೇ ಅಲ್ಲ, ಹತ್ಯೆಯಾದ ರೇಣುಕಾಸ್ವಾಮಿ ಲಿಂಗಾಯತ ಸಮುದಾಯದವನು. ಪ್ರತಿನಿತ್ಯ ಪೂಜೆಗಾಗಿ ಬೆಳ್ಳಿಯ ಕರಡಿಗೆಯಲ್ಲಿ ಲಿಂಗವನ್ನ ಧರಿಸಿದ್ದ. ಆದರೆ ಈ ದುರುಳರು ಆ ಲಿಂಗವನ್ನು ಎಗರಿಸಿಬಿಟ್ಟಿದ್ದಾರೆ.
ನಾವು ಅವರು ಹುಟ್ಟಿದಾಗ, ನಾವು ಹುಟ್ಟಿ 7 ದಿವಸದಲ್ಲಿ ನಾವು ಲಿಂಗಧಾರಣೆ ಅಂತ ಮಾಡ್ತೀವಿ. ಆ ಲಿಂಗು ಹಾಕಿರ್ತೀವಿ, ಅಂದರೆ ಚೌಕ ಅಂತೀವಿ, ಅದು ಗುಂಡುಗಡಿಗೆ ಇರುತ್ತೆ, ಅದಕ್ಕೆ ಅದ್ರ ಒಳಗೆ ನಾವು ಲಿಂಗು ಇಟ್ಟಿರ್ತೀವಿ. ಅದು ಅವನ ದೇಹದ ಮೇಲೆ ಯಾವಾಗಲೂ ಕೊನೆ ತನಕ, ಸಾಯೋ ತನಕನೂ ಇರುತ್ತೆ ಅದು. ಅದು ಒಂದಿತ್ತು, ವಾಚು ಒಂದಿತ್ತು, 4 ವಸ್ತು ಅವನ ಮೈ ಮೇಲೆ.
ಇನ್ನು pavithra gowda ಜೈಲಿಗೆ ಹೋಗಿದ್ದು ಒಳ್ಳೆಯದೇ ಆಗಿದೆ. ಅವಳು ಜೈಲಲ್ಲೇ ಇರಬೇಕು, ಹೊರಗೆ ಬರಬಾರ್ದು ಎಂದು ಮೃತ ರೇಣುಕಾಸ್ವಾಮಿ ತಾಯಿ ರತ್ನ ಆಕ್ರೋಶ ಹೊರಹಾಕಿದ್ದಾರೆ.
ಯಾವ ರೀತಿ ಇದು ನಿರ್ಧಾರ ಮಾಡುತ್ತೋ ಅದೇ ನಿರ್ಧಾರನೇ ನಮಗೆ.
ಈಗ pavithra gowda ನಿನ್ನೆ ಜೈಲಿಗೆ ಹೋಗಿದಾರಮ್ಮ.
ಹೋಗಲಿ, ಒಳ್ಳೇದೇ ನಮಗಿನ್ನೂ ಒಳ್ಳೇದು.
ಹಾಂ ಹಾಂ ಮತ್ತೆ ಇನ್ನೊಬ್ಬ.
ಅದು ಅವ್ರ ಕಾನೂನು ಯಾವ ರೀತಿ ಅವರಿಗೆ ಇದು ಮಾಡಬೇಕೋ ಆ ರೀತಿ ಮಾಡಿದರೆ ನಮಗೆ ಸಮ. ಅವಳು ಅಲ್ಲೇ ಇರಬೇಕು, ಅವಳು ಜೈಲಲ್ಲೇ ಇರಬೇಕು, ಅವಳು ಹೊರ ಬರಬಾರ್ದು ಅವಳು.
ಹೌದೌದು ಹೌದು.
ಹೆತ್ತ ಮಗನನ್ನ ಕಳೆದುಕೊಂಡ ಕುಟುಂಬ ನಿತ್ಯ ಕಣ್ಣೀರಿಡುತ್ತಿದೆ. ಜಗತ್ತನ್ನೇ ಕಾಣದ ಕಂದಮ್ಮ ಭೂಮಿಗೆ ಬರೋ ಮುನ್ನವೇ ಅನಾಥವಾಗಿದ್ದು ಮಾತ್ರ ಅಮಾನವೀಯ. Bureau report, Republic Kannada.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ.
Dawood Ibrahim most wanted criminal ಯಾವಾಗಾದ ಅಂದ್ರೆ, ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.